ನೀರಾವರಿ ಯೋಜನೆಗಳಿಗೆ ನ್ಯಾಯ ಸಿಕ್ಕಿಲ್ಲ, ಅನುದಾನವೂ ಸಹ ಸಿಕ್ಕಿಲ್ಲ. ಕೃಷ್ಣ ಭಾಗ್ಯ ಜಲ ನಿಗಮ ದೊಡ್ಡ ನೀರಾವರಿ ಯೋಜನೆ, ಆದರೆ ಅನುದಾನವಿಲ್ಲ ಎಂದು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ತಮ್ಮ ಗೋಳನ್ನ ತೋಡಿಕೊಂಡಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ವಿಷಯವನ್ನ ಪ್ರಸ್ತಾಪ ಮಾಡಿದ ಅವರು, ಉತ್ತರ ಕರ್ನಾಟಕಕ್ಕೆ ಅನ್ಯಾಯವಾಗ್ತಾ ಇದೆ, ಕೃಷ್ಣ ನೀರಾವರಿ ಯೋಜನೆ ರಾಜಕೀಯ ಗಿಮಿಕ್ ಆಗಿದೆ. ಮೂರನೇ ಹಂತದ ಯೋಜನೆಗೆ ಒಂದೂವರೆ ಲಕ್ಷ ಕೋಟಿ ಬೇಕಾಗುತ್ತೆ. ಸಂಪನ್ಮೂಲ ಕ್ರೋಢೀಕರಣದ ಆಧಾರದ ಮೇಲೆ ಕೃಷ್ಣ ಯೋಜನೆ ಕಾಮಗಾರಿ ಕೈಗೊಳ್ಳಲಾಗುವುದು ಎಂದು ಹಣಕಾಸು ಇಲಾಖೆಯವರು ಹೇಳ್ತಾರೆ. ನಮ್ಮ ಕೈಯಲ್ಲಿ ಫೈನಾನ್ಸ್ ಕೊಡಿ, ಸರಿಗೆ ಮಾಡ್ತೀವಿ ಎಂದು ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರು. ಇದಕ್ಕೆ ಸಚಿವ ಎಂಜಿ ಎಂಬಿ ಪಾಟೀಲ್ ಅವರು ಸಹ ಉತ್ತರವನ್ನ ಕೊಟ್ಟರು.
ಯೋಜನೆ ಮಾಡೋದನ್ನ.
ಇವತ್ತು ಉತ್ತರ ಕರ್ನಾಟಕದ ಸಚಿವರು ಇದ್ರೆ ನಮಗೆ ನ್ಯಾಯ ಸಿಕ್ತಿತ್ತು. ಇವತ್ತು ಏನು ಇದ್ರ ಅವ್ರು ಮಾಡ್ಯಾರ, ಅವ್ರ ಕಾಲದಾಗ ಎಷ್ಟು ಮಾಡ್ಬೇಕು ಅಂತ ಮಾಡ್ಯಾರ. ಏನೋ ಪೂರ್ತಿ ಎಂ ಬಿ ಪಾಟೀಲ್ ಹಂಗೆ ಬರೀ ಭಾಷಣ ಮಾಡ್ಕೋತ ಹೋಗ್ಯಾರ. ನಾ ಹೇಳೋದೆಲ್ಲ ಬೈರ್ತೀವ್ರೆ, ನಾ ಗುರ್ತೈತಿ. ನೀವು ಅವಾಗ ಅವ್ರ ಪಕ್ಷನಾಗ ಇದ್ರಿ, ಅದನ್ನು ಗುರ್ತದ. ಅದಕ್ಕೆ ಮುಖ್ಯ ಅಧ್ಯಕ್ಷರೇ, ಇವತ್ತು ಏನಾಗಿದೆ, ನಮ್ದು ಆಗ್ರಹ ಏನಿದೆ, ಕೃಷ್ಣೆ ಇದು ದೊಡ್ಡ ನೀರಾವರಿ ಯೋಜನೆ.
ನೀವೇ ಅವರನ್ನು ಹೊಗಳಿದ್ದೀರಿ ಅವ್ರ ಫಂಕ್ಷನ್ ಅಲ್ಲಿ.
ನೀರಾವರಿ ಸಚಿವರು ಎಲ್ಲಿಯವ್ರು ಇರಬೇಕು? ಉತ್ತರ ಕರ್ನಾಟಕದವ್ರು ಮಾಡ್ರಿ ನೀವು. ಎಚ್ ಕೆ ಪಾಟೀಲ್ ಇದ್ದಾಗ, ಬಸವರಾಜ ಬೊಮ್ಮಾಯಿ ಇದ್ದಾಗ, ಗೋವಿಂದ ಕಾರಜೋಳ ಇದ್ದಾಗ, ಎಂ ಬಿ ಪಾಟೀಲ್ ಇದ್ದಾಗ ಒಂದು ಕಳಕಳಿ ಇತ್ತು. ಇವತ್ತು ಏನೂ ಇಲ್ಲ ಅಧ್ಯಕ್ಷರೇ. ಕಾವೇರಿಗಿಂತ ಅದಕ್ಕಿಂತ ಅರ್ಧಕ್ಕಿಂತ ಕಡಿಮೆ ನೀರು ನಮ್ಗೆ ಹಣ ಇಟ್ಟಿದ್ದಾರೆ. ನೀವು ಒಂದಲ್ಲ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಬೇಕಂತ ಹೇಳ್ತೀರಿ ಒಂದು ಕಡೆ. ಇವತ್ತು ರೈತರು ಅಲ್ಲಿ ಅವರು ಬೇ ನಲ್ವತ್ತು ಲಕ್ಷ ರೂಪಾಯಿ ಕೃಷಿ ಅಲ್ಲ, ನಿಮ್ ಪರವಾಗಿ ಮಾತಾಡಿದ್ರು ನೀವು ಏನು
ಸಭಾಪತಿಗಳ, ಮೊನ್ನೆ ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ನಿರ್ಣಯ ಮಾಡಿ ಎಪ್ಪತ್ತೈದು ಸಾವಿರ ಎಕರೆ ಏನಿದೆಯಲ್ಲ ಪ್ರಥಮ ಹಂತದಲ್ಲಿ ಎಲ್ಲಾ ಭೂಮಿಯನ್ನ ಒಂದೇ ಹಂತಕ್ಕೆ ಏನು ಐನೂರ ಇಪ್ಪತ್ತೆರಡು ಐನೂರ ಇಪ್ಪತ್ನಾಲ್ಕು ಹಿಂದೆ ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು, ಗೋವಿಂದ ಕಾರಜೋಳ ಅವರು ಏನು ನೀರಾವರಿ ಸಚಿವರಿದ್ರು, ಸಿ ಸಿ ಪಾಟೀಲ್ ಅವರು ಸದಸ್ಯರಾಗಿದ್ರು ಕ್ಯಾಬಿನೆಟ್ ಕಮಿಟಿಯಾಗ, ನಾವು ಮುರುಗೇಶ್ ನಿರಾಣಿ ಅಲ್ಲಿ ಏನು ನಿರ್ಣಯ ಮಾಡಿ ಅದನ್ನ ಆರ್ಡರ್ಸ್ ಪಾಸ್ ಮಾಡಿದ್ರು. ಅದಕ್ಕೆ ಫರ್ದರ್ ಕಮ್ಯುನಿಕೇಶನ್ ಇವ್ರು ಹೇಳ್ತಾ ಇದಾರೆ ಅಷ್ಟೇ. ಅದನ್ನ ನಿರ್ಣಯ ಮಾಡಿ ಮುಖ್ಯಮಂತ್ರಿಗಳು ಎಪ್ಪತ್ತೈದು ಸಾವಿರ ಎಕರೆಗೆ ಒಂದೇ ಟೈಮ್ ನಲ್ಲಿ ಇವತ್ತಿನ ದಿವಸ ಏಕರೂಪ ಅಂದ್ರೆ ಕನ್ಸೆಂಟ್ ಅವಾರ್ಡ್ ಅನ್ನ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದಾರೆ. ಎರಡು ಸ್ಟೇಜ್ ನ ಮಾಡೋದಿಲ್ಲ ಅಂತನೂ ಕೂಡ ನಿರ್ಣಯ ಮಾಡಿದ್ದಾರೆ.
ಅಧ್ಯಕ್ಷರೇ
ನಮ್ಮ ಬಸನಗೌಡರು ಆ ಮೀಟಿಂಗ್ ಬರ್ಲಿಲ್ಲ, ಬಂದಿದ್ರೆ ಅವ್ರಿಗೂ ಗೊತ್ತಾಗ್ಬಿಡ್ತಿತ್ತು.
ಆಯ್ತು,
ಅಧ್ಯಕ್ಷರೇ ನಾ ಇಲ್ಲಿ ಮೂವತ್ತೊಂದು ಮೂವತ್ತೊಂದು ಐದು ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ ಯಾರಿದ್ರಿ? ಯಾರಿದ್ರು ಹೇಳ್ರಿ ನೀವು. ಅಲ್ಲ ಅಲ್ಲ ಅಲ್ಲೇ ಹೇಳಕತ್ತೀನಿ ನೋಡ್ರಿ. ಕೃಷ್ಣಾ ಮೇಲ್ದಂಡೆ ಮೂರನೇ ಹಂತದ ಏನೋ ಐದ್ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರರ ಹಿನ್ನೆಲೆಯಲ್ಲಿ ಸ್ಪಷ್ಟ ಇದೆ, ಬೊಮ್ಮಾಯರ ಕಾಲದಲ್ಲಿ ಸ್ಪಷ್ಟ ಇದೆ. ಅದಕ್ಕೆ ನಾನು ಹೋಗೋದಿಲ್ಲ. ಈಗ ನೀವು ಒಪ್ಕೊಂಡಿದ್ದೀರಿ, ಧನ್ಯವಾದಗಳು ಅಂತ ಹೇಳಿ ಅದಕ್ಕೂ ಈಗಾದ್ರೂ ಒಪ್ಕೊಂಡಿರಲ್ಲ, ಹಾಳಾಗಿ ಅದಕ್ಕೆ ಮತ್ತೆ ಅದನ್ನೇ ಮುಂದುವರ್ಸೋದು ಬೇಡ.
ಅಷ್ಟೇ.
ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಯಾವ ರೀತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇವತ್ತು ಏನು ಅನ್ಯಾಯ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ಸಾಕಷ್ಟು ಅದರಲ್ಲಿ ವಿಶೇಷವಾಗಿ ನಾವು ಹೇಳೋದು ಏನಂದ್ರೆ ಅಧ್ಯಕ್ಷರೇ, ಈ ಕೃಷ್ಣಾ ನೀರ ನೀರಾವರಿ ಏನಿದೆ ಅಲ್ಲ, ಎಲ್ಲರಿಗೂ ಅದೊಂದು ರಾಜಕೀಯ ಗಿಮ್ಮಕ್ಕಾಗ್ಬಿಟ್ಟು ಅದನ್ನ ಪೂರ್ಣ ನೋಡ್ರಿ ಅಧ್ಯಕ್ಷ, ಇವತ್ತು ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಬೇಕು ಅಂದ್ರೆ ವರ್ಷಕ್ಕೆ ಎಷ್ಟು ಕೊಡಬೇಕು? ಒಂದು ಎರಡು ಮೂರು ವರ್ಷದಲ್ಲಿ ಅಧ್ಯಕ್ಷರೇ, ಒಂದು ಮೂರು ವರ್ಷದಲ್ಲೇ ನೀವು ಗುರಿ ಇಟ್ಕೊಂಡ್ರು ಸಹಿತ ಕನಿಷ್ಠ ಒಂದು ನಲ್ವತ್ತು ಸಾವಿರ ಕೋಟಿ ರೂಪಾಯಿ ಬೇಕು. ನಲ್ವತ್ತಾರು ನಾಲ್ಕು ಮೂರಲೆ ಹನ್ನೆರಡು ಅಂದ್ರೆ ಐವತ್ತು ಸಾವಿರ ಕೋಟಿ ರೂಪಾಯಿ. ನೀವು ಬೆಂಗಳೂರು ಒಂದು ಪೆರಿಫೆಲ್ ರೋಡಿಗೆನೆ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಟೆಂಡರ್ ಕರೀತೀರಿ. ಆದ್ರೆ ಕರ ಕೃಷ್ಣಾಗೆ ಬಂದಾಗ ಸಂಪನ್ಮೂಲ ಕ್ರೋಢೀಕರಣದ ಆಧಾರದ ಮೇಲೆ ಕೃಷ್ಣೆಯ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುವುದು. ಇದನ್ನೊಂದು ಕಾಮನ್ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರು ಏನದಾರಲ್ರಿ, ಇದೊಂದು ಕಾಮನ್ ಡೈಲಾಗ್. ನೀವು ಬೇಕಾದ ಫೈಲ್ ಕಳಿಸ್ರಿ, ಅವರು ಈ ಇದನ್ನು ಪ್ರ ಇದನ್ನು ಗಮನಿಸಿ ಸಂಪನ್ಮೂಲ ಸಂಗ್ರಹ ಆದ ಮೇಲೆ ಪರಿಶೀಲಿ ಅವ್ರ ಅವ್ರದ್ದು ಏನು ಏನು ಇಲ್ಲ, ಕೆಲಸ ಏನೂ ಇಲ್ಲ. ಲಭ್ಯತೆ, ಅನುದಾನದ ಲಭ್ಯತೆಯ ಅನುಗುಣವಾಗಿ ಕಾಮಗಾರಿಗಳನ್ನು ಕೈಗೊಳ್ಳೋದು.
ಆಯ್ತು
ವಾರೇ ಬಾಪ್ರೆ, ನೀವು ಅದಕ್ಕೆ ಫೈನಾನ್ಸ್ ಹಾಕೊಂಡಿರ್ಬೇಕು? ಸುಮ್ಮ ಹೋಗಿ ನಾ ಕೊಡ್ರಿ ನಮ್ಮ ಅಂತಾರೆ ಕೈಯಾಗ ಫೈನಾನ್ಸ್ ಬರೋಬ್ಬರಿ ಮಾಡ್ತೀವಿ.
ಆಯ್ತು, ಮುಂದೆ ಹೋಗಿ.
ಅಲ್ಲ ಬಸನಗೌಡ್ರೆ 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 ಒಂದೇ ನಿಮಿಷ.
ಕಲೆಕ್ಷನ್ ಮಾಡೋದಿಲ್ಲ ಫೈನಾನ್ಸ್ನವರು.
ಅದು ಒಂದೂವರೆ ಲಕ್ಷ ಕೋಟಿ ನಿಮ್ ಸಹಾಯ ಮಾಡ್ತಾ ಇದ್ದೀನಿ, ನಿಮ್ ಸಪೋರ್ಟ್ ಆಗಿ ಮಾತಾಡ್ತಾ ಇದ್ದೀನಿ. ಸನ್ಮಾನ್ಯ ಸಭಾಪತಿಗಳೇ, ಅದೇನಾಗಿದೆ, ಬಹಳ ಜನ ಜನನು ಮಾತಾಡುವಂಥದ್ದು, ರಾಜಕೀಯ ಮುಖಂಡರು ಮಾತಾಡುವಂಥದ್ದು, ಮಾಧ್ಯಮದಲ್ಲಿ ಬರೋದು, ಒಂದ್ ಲಕ್ಷ ಕೋಟಿ ಬೇಕು, ಒಂದೂವರೆ ಲಕ್ಷ ಕೋಟಿ ಬೇಕು ಅಂತ ಹೇಳಿ ಅದೆಲ್ಲ ಅಷ್ಟ ಆಗೋದಿಲ್ಲ ಸನ್ಮಾನ್ಯ ಸಭಾಪತಿಗಳೇ. ಎಪ್ಪತ್ತೈದು ಸಾವಿರ ಎಕರೆ ಏನು ಮುಳುಗಡೆ ಆಗುತ್ತಲ್ಲ, ಅದಕ್ಕೆ ನಾವು ಈಗ ಮೂವತ್ತು ಮೂವತ್ತೈದು ಲಕ್ಷ ಅಂದ್ರೂ ಕೂಡ ಕೂಡ ಅದಕ್ಕೆ ಒಂದು ಮೂವತ್ತೈದು ಸಾವಿರ ಕೋಟಿ ಆಗುತ್ತೆ. ನಮ್ಗೆ ನಾನು ನಿಮ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ,
ಇಟ್ಟು ಸಮರ್ಥನೆ ಮಾಡ್ತೀನಿ. ನೀವೇ ಆ ಕರೆಯಲ್ಲಿ ಮ್ಯಾಗ ಹೋಗಿ ಹತ್ಯೆ ಮಾಡಿದ್ರೆ ನೀರಾವರಿ ಮಂತ್ರಿ ಆಗ್ಬಾರ್ದ್ರಿ.
ಕೇಳ್ತೀನಿ. ನಾವು ಐವತ್ತೆಂಟು ಸಾವಿರಗೆ ನಾವು ಅಪ್ರೂವ್ ಮಾಡಿದ್ದೀವಿ ಲಾಸ್ಟ್ಗೆ. ನಾವು ನಾನು ಅಪ್ರೂವ್ ಮಾಡಿದ್ದು ಐವತ್ತೊಂದು ಸಾವಿರಗೆ ಅಪ್ರೂವ್ ಮಾಡಿದ್ದೀವಿ, ನಮ್ ತಮ್ಗೆ ಗೊತ್ತಿದೆ ಅನೌನ್ಸ್ ಮಾಡಿದ್ದು. ಇವತ್ತು ಅದನ್ನು ಹಿಡ್ಕೊಂಡು ಅದು ಒಂದು ಸಹ ಮೂವತ್ತು ಮೂವತ್ತೈದು ಸಾವಿರ ಕೋಟಿ ಆಗುತ್ತೆ. ಇಪ್ಪತ್ತು ಹಳ್ಳಿಗಳ ಸ್ಥಳಾಂತರ, ಒಂದೊಂದು ಹಳ್ಳಿಗೆ ನೀವು ಆ ಆರ್ನೂರು ಕೋಟಿ ರೂಪಾಯಿ ಅಂದ್ರೂ ಹನ್ನೆರಡು ಸಾವಿರ ಕೋಟಿ ಬೇಕಾಗುತ್ತೆ. ಪ್ಲಸ್ ಕಾಲುವೆಗಳದ್ದು ಅರ್ಧ ಆಗಿದಾವೆ, ಇನ್ನು ಒಂಬತ್ತು ಉಪ ಯೋಜನೆಗಳಿದಾವೆ.
ಆಯ್ತು, ಈಗ
ಅಲ್ಲಿ ಭೂ ಸ್ವಾಧೀನ ಎಲ್ಲ ಇಟ್ಕೊಂಡ್ರೆ ಎಪ್ಪತ್ತು ಸಾವಿರ ಒಳಗೆ ಮುಗೀತದೆ.
ಓಕೆ
ಆದ್ರೆ ಇಷ್ಟೇ ಎಪ್ಪತ್ತು ಸಾವಿರನ ತ್ವರಿತಗತಿಯಲ್ಲಿ ನಾವು ಮಾಡಿದ್ರೆ ಮುಗೀತದೆ. ಅದೇ ಒಂದು ಒಂದೂವರೆ ಲಕ್ಷ ಅಂತ ಹೇಳಿದ್ರೆ ಏನು ಯಾರು ಮುಟ್ಲಾರ್ದಂಗೆ ಮಾಡ್ಬಿಟ್ಟಿದ್ದಾರೆ ಅದನ್ನ.
ಸರಿ, ಈಗ ಮುಂದುವರಿಸಿ.
ಮತ್ತೆ ಹೆಸರು ಒಂದೂವರೆ ಲಕ್ಷ ಕೋಟಿ, ಒಂದ್ ಲಕ್ಷ ಕೋಟಿ, ಅದು ಯಾರು ಅದ್ರ ಟಚ್
ಆಯ್ತು ಮಿನಿಸ್ಟರ್
ಅಲ್ಲ, ಎಂ ಬಿ ಪಾಟೀಲ್
ಮಾಡಬಾರ್ದು ಅನ್ನೋ ರೀತಿ ಆಗಿದೆ. ಆ ಸಪೋರ್ಟ್
ಅವ್ರು ಮಾತಾಡಿ.
ಇಲ್ಲ ಅಧ್ಯಕ್ಷರೇ, ಅವರು ಸಾಕಷ್ಟು ನೀರಾವರಿಯಲ್ಲಿ ಅವರು
ನೀವು ಮಾಡ್ತಾ ಇದ್ದೇವೆ.
ಬಸವನಗೌಡ್ರೆ ಬಸವನಗೌಡ್ರೆ ಗೌಡ್ರೆ ಒಂದ್ ನಿಮಿಷ, ಒಂದೇ ಒಂದೇ ಏನಿಲ್ಲ, ಒಂದೇ ನಿಮಿಷ.
ಐದು ವರ್ಷ ಕೆಲಸ ಮಾಡಿದ್ದಾರೆ. ನೀವು ನೀವು ಕೊಂಡ್ರಿ ಏನೇ ನಿಮ್ಮ ಉತ್ತರ ಕರ್ನಾಟಕ ನಮ್ಮ ನಮ್ಮದು ನಾವು ಬದಲಾಗತ್ತೆ ನಿಮ್ದೇನು
ರೇ, ಉತ್ತರ ಕರ್ನಾಟಕದ ನಾವು ಒಂಚೂರು ತಿಳ್ಕೊಂಡು ಹೇಳಂತ ತಡ್ರಿ, ಇವ್ರೇನು ಏನೋ ತಿಳ್ಕೊಂಡೆ ಇಲ್ವೇನೋ ಅಂತಾರ.
ಆಯ್ತು, ಶಿವಲಿಂಗೌಡ್ರು ಅವ್ರು ಮಾತಾಡ್ಲಿ.
ಆಮೇಲೆ ಒಂದ್ ನಿಮಿಷ. ಈಗ ನೀರಾವರಿಗೆ ಇಟ್ಟಿರ್ತಕ್ಕಂಥದ್ದು ಇಪ್ಪ
ಅಧ್ಯಕ್ಷರೇ, ಇವತ್ತು ನಾ ಈಲ್ಡ್ ಆಗಿಲ್ಲ ಅಧ್ಯಕ್ಷ,
ಆಯ್ತು, ಮಾತಾಡಿ ನೀವು.
ಹದಿನಾರು ಸ ತಡ್ರಿ.
ನಾ ಈಲ್ಡ್ ಆಗಿಲ್ಲ.
ಇದೇ ನೀವು ದೊಡ್ಡವ್ರು ಒಂದ್ ಎರಡ್ ನಿಮಿಷ ಚಿಕ್ಕರಿ ಬಿಟ್ಕೊಟ್ರೆ ಏನಾಗುತ್ತೆ?
ಇವತ್ತು ನಾ ಹೇಳಕತ್ತಿದ್ದೇನಂದ್ರೆ, ನೀವು ಕಾವೇರಿಗೆ ಎಷ್ಟು ಮಾತು ಕೊಟ್ಟಿದ್ರು ಅಷ್ಟೇ ಮಾತು.
ಅಲ್ಲ, ಕಾವೇರಿಗೂ ಅದಕ್ಕೂ ಯಾಕೆ ಹೋಲಿಕೆ ಮಾಡ್ತೀರಿ?
ನಾವು ಅಪ್ರೂವ್ ಮಾಡಿದ್ದೀವಿ ಲಾಸ್ಟ್ಗೆ. ನಾವು ನಾನು ಅಪ್ರೂವ್ ಮಾಡಿದ್ದು ಐವತ್ತೊಂದು ಸಾವಿರಗೆ ಅಪ್ರೂವ್ ಮಾಡಿದ್ದೀವಿ, ನಮ್ ತಮ್ಗೆ ಗೊತ್ತಿದೆ ಅನೌನ್ಸ್ ಮಾಡಿದ್ದು. ಇವತ್ತು ಅದನ್ನು ಹಿಡ್ಕೊಂಡು.